ಏ ಬಾರೋ, ಏಯ್ ನಮ್ಮ ಹೀರೋ ಬಾರೋ,
ಎಬ್ಬರ್ಸಲ್ಲೇ ಗಣೇಶ.
ಏಯ್ ಬರ ಇಲ್ಲಿ ಮುಂದೆ ಬರ, ನನ್ನ ಹತ್ರ ಬರ, ಇಲ್ಲಿ ಯಜಮಾನ್ರ ಹತ್ರ ಬರ, ನಿಮ್ಮ ಬ್ರದರ್ ಹತ್ರ. ನಮ್ಮ ಹುಡುಗ ಹೋದ ವರ್ಷ ಮಾಡಿದೆ. ಏಯ್ ತೋರ್ಸ, ಮೀಸೆ ಇರಲಿಲ್ಲ, ಇಟ್ಟೇ ಇಟ್ಟಿದ್ದ, ಕಳೆಪುರಿ ತಿಂತಿದ್ದ ಇವನ, ಕಳೆಪುರಿ ಅಂತಿದ್ದೆ.
ಈ ಸರಿ ಮೀಸೆ ಕಳೆಪುರಿ ಅಂತ ಅಡ್ಡ ಹೆಸರು ಒಂದು.
ಇವತ್ತು ನೋಡಿ ಮೀಸೆ ಬಂದ್ಬಿಟ್ಟಿದೆ. ಹೋದ ವರ್ಷ ಇದೇ ಜಾತ್ರೆಯಲ್ಲಿ ಮಾಡಿದ್ದೆ. ಏ ಹೆಸರು ಹೇಳೋ, ಇನ್ನೊಂದ್ಸಲಿ ಪರಿಚಯ ಮಾಡ್ಕೊಡು.
ಮನೋಜ್.
ಮನೋಜ್ ರೈತನಾಗ್ತೀನಂತ ಹೇಳಿದ್ದ ದೊಡ್ಡದಾಗಿ. ತಮ್ಮ ಹೆಸರು, ತಮ್ಮ ಊರು ಹೇಳು ಗುರು.
ವೇಣು, ಮಾರ್ಗೊಂಡಹಳ್ಳಿ, ದೇವನಹಳ್ಳಿ ತಾಲೂಕು ನಮ್ಮದು.
ಹಾಂ ಹಾಂ, ಹೆಂಗೆ ಗುರು ಇವು ಎಲ್ಲ ಹೇಗೆ?
ಇವು ಬಂದು ಇನ್ನೂ ಅಲ್ಲಾಗಿಲ್ಲ, ಇವು ಇನ್ನೂ ಕರು, ಇವು ಇನ್ನೂ ಅಲ್ಲೂ ಆಗಿಲ್ಲ.
ಇದು ಹಲ್ಲೇಳು, ಎಷ್ಟನೇ ಹಲ್ಲು? ಹಲ್ಲೇ ಆಗಿಲ್ಲ ಇವು. ಹಾಂ, ಇವು ಜೊತೆ ಮಾಡಿರೋದಾ?
ಹಾಂ, ಇವು ಜೊತೆ 75,000 ಹೇಳ್ತಿದ್ದಾನೆ ನಮ್ಮ ಹುಡುಗನವು.
ಎಷ್ಟು ಜೊತೆ ಇದು? ಹಾಂ,
ಏನೋ ಒಂದು 60 ಮೇಲೆ ಆದ್ರೇನೋ ಕೊಟ್ಬಿಡೋಣ ಅಂತ, ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ.
ಹೆಚ್ಚು ಕಮ್ಮಿ ಮಾಡಿಬಿಡ್ತೀರಾ? ಹಾಂ, ಎಲ್ಲ ರೇಖೆ ಗೀಖೆ ಎಲ್ಲ ಚೆನ್ನಾಗಿದೆ.
ಹಾಂ, ಎಲ್ಲ ಚೆನ್ನಾಗಿದೆ.
ಹೋಸಳ್ಳಿ ನಾವು ಕೆಂಗಲ ಹನುಮಂತನ ದೇವಸ್ಥಾನದಲ್ಲಿ ಮಾಡಿದ್ದೆ, ಸಖತ್ ವ್ಯೂಸು ಅದು ರೇಖೆಗಳ ವಿಚಾರದಲ್ಲಿ.
ಹಾಂ, ಹೌದೌದು, ಮೇನ್ ಅದನ್ನೇ ನೋಡ್ತಿರೋದು ಇವಾಗ.
ಇವನಿಗೆ ಎಷ್ಟು ರೇಖೆ ಇದೆ? ಬಾರ ಇಲ್ಲಿ, ಎಷ್ಟು ಸುಳಿದೆ ನೋಡೋಣ. ಹಾಂ, ಈಗ ವಯಸ್ಸು ಬಂದ್ಬಿಡವನೆ. ಇದು ಹೆಂಗೆ ಹೇಳಿದ್ರು?
ಇದು ಒಂದು ಅಲ್ಲಿ ಮಾಡಿದೆ, ಒಂದು ಅಲ್ಲಿ ಮಾಡಿಲ್ಲ, ಒಂದು ಹಲ್ಲು ಆಗಿಲ್ಲ ಇನ್ನು.
ಒಂದು ಹಲ್ಲಾಗಿದೆ, ಇನ್ನೂ ಆಗಿಲ್ಲ ಅದು.
ಹಾಂ, ಇನ್ನೂ ಅದಕ್ಕಾಗಿಲ್ಲ.
ಅದಕ್ಕಾಗಿಲ್ವಾ? ಏ ಅದು ಹೆವಿ ಎಫ್ಟಿ ಇದೆ ಅದಕ್ಕೆ.
ಚೆನ್ನಾಗಿ ಸಾಕಿದ್ದಾರೆ ಅದು.
ಹಾಂ, ಏನು ರೇಟ್ ಹೇಳ್ತೀರಾ ಇವು?
ಇವು 1,10,000 ಹೇಳ್ತವ್ರೆ.
1,10,000, 1 ಲಕ್ಷಕ್ಕೆ ಬಿಡ್ತಾರೆ ಹೆಚ್ಚು ಕಮ್ಮಿ ಬಂದರೆ.
ಹಾಂ, ಹೆಚ್ಚು ಕಮ್ಮಿ ಬಂದರೆ ಬಿಡೋದು.
ಹಾಂ, ಬಾ ದೇವರು ಹತ್ತು ಕಡೆ ಬಾ. ಯಾರು ಯಜಮಾನ್ರು ಬಂದವ್ರ?
ನಾವು ಮಂಡ್ಯದವರು.
ಓಹೋ, ಮಂಡ್ಯದವ್ರು.
ಮಂಡ್ಯದವರು ಅವರು ಓರಿ ತೆಗಿಯಕ್ಕೆ ಬಂದವ್ರೆ.
ಎಲ್ಲಿ ಮಂಡ್ಯ?
ಮಂಡ್ಯದ ಹತ್ರ ಕೀಲಾರ.
ಕೀಲಾರನಾ? ಬಾ ದೇವ್ರ. ಇವ?
ಇದು ಒಂದು ನಾಲ್ಕಲ್ಲಿ ಇವಾಗ ಬಿದ್ದಿದೆ ಇದು, ಅದು ಎರಡಲ್ಲು.
ಹಾಂ ಹಾಂ
ಇವು ಬಂದು ನಮ್ಮವೇ ಓರಿ.
ಹಾಂ,
ನಾನು 1,85,000 ಹೇಳ್ತಾ ಇದ್ದೀನಿ.
1,85,000. ಹೈಟ್ ಸರಿ ಇದೆಯಾ?
ಹಾಂ, ಎರಡು ಕರೆಕ್ಟಾಗಿದೆ. ಒಂದು ಸ್ವಲ್ಪ ಕಲರ್ ಕಮ್ಮಿ ಇದೆ, ಕಲರ್ ಬರುತ್ತೆ, ಇದು ಕಲರ್ ಬರುತ್ತೆ, ಮಾಡಬೇಕು, ಬರುತ್ತೆ ಕಲರು.
ಹಾಂ, ಅದನ್ನೇ ಸ್ವಲ್ಪ ಹೈಟ್ ಆಗ್ತಿದೆ. ಹಾಂ, ಕಲರ್ ಬರ್ಬೇಕಾದ್ರೆ ಏನೂ ಹಾಕಲ್ಲ, ಅದಾಗ ಬರಬೇಕು.
ಏನಿಲ್ಲ, ಮಾಮೂಲಿ ತಿಂಡಿ ಎಲ್ಲ ಹಾಕ್ತೀವಲ್ಲ, ಅದರಲ್ಲೇ ಕಲರ್ ಮಾಡೋಣ, ಬರುತ್ತೆ.
ಹಾಂ ಹಾಂ, ಕಡಲೆಕಾಯಿ ಹಿಂಡಿ,
ಕಡ್ಲೆಕಾಯಿ ಹಿಂಡಿ,
ಜೋಳದ ನುಚ್ಚು, ಕಡಲೆಕಾಯಿ ಹಿಂಡಿ, ರವೆ
ಜೋಳದ
ಜೋಳಚ್ಚು.
ಗಂಜಿ ಇವೆಲ್ಲ ಕೊಡಬೇಕು.
ಕಡ್ಡಿ ಇಟ್ಕೊಂಬಿಡೋರು ನೋಡಿ ಯಜಮಾನ್ರು, ಇಲ್ಲೂ ತಂದ್ಬಿಡವ್ರೆ ಕಡ್ಡಿನ.
ಕಡ್ಡಿ ಇರಬೇಕು ದನ ಹೊಂಡದಾಗೆ.
ಹಾಂ, ಅಲ್ಲ ರೈತರಂದ್ರೆ ಯಾವ್ದು ಕಡ್ಡಿ ಕೈನಲ್ಲಿ ಇರಲೇಬೇಕು, ಹುಳ ಉಪ್ಪಟೆ ಹೊಡಿಯೋಕ್ಕೆ.
ಇವು ಇನ್ನೂ ಅಲ್ಲಿ ಮಾಡಿಲ್ಲ,
ಹುಳ ಹೋಗ್ತೆ ದನ ಹಿಂಗಂತೈತಿ.
ಹಾಂ, ಇದು ಅಲ್ಲಾಗಿಲ್ಲ ಇನ್ನು.
ಇವು ಇನ್ನೂ ಅಲ್ಲಾಗಿಲ್ಲ, ಇವು ಕೊಟ್ಬಿಟ್ಟಿದ್ದೀವಿ. ಹಾಂ, ಇದು ಆಗೋಯ್ತು.
ಆಗೋಯ್ತಾ? ಏನು ರೇಟು?
97,000 ಆಯಿತು ಎರಡು.
92. ಯಾವ ಊರು ಹೋಯ್ತು?
ಇದು ಯಾವುದು ಹಾಸನ, ಹಾಸನ್ ಕಡೆ.
ಹಾಸನ್ಗೆ ಹೋಗಿದೆ. ಬಾ ದೇವ್ರು, ನೀನು ಬಾ.
ಇನ್ನೂ 4 ಜೊತೆ ಇತ್ತು,
ಒಳ್ಳೆ ಏಯ್ ಒಳ್ಳೆ ವಾಳೆ ನೋಡ್ರಿ ಒಂದು, ಎಷ್ಟು ಚೆನ್ನಾಗೈತೆ ನಮ್ಮ ಹುಡುಗಂದು.
ವಾಲ ಚೆನ್ನಾಗೈತೆ.
ಏನು ಹೆಸರು?
ಇನ್ನು
ಪ್ರಮೋದ್ ಅಂತ ಅವ್ರ ತಮ್ಮನು.
ಹಾಂ,
4 ಜೊತೆ ಇತ್ತು, ಸೆಲ್ ಮಾಡಿದ್ದೀವಲ್ಲ.
ಆಗೋಯ್ತಾ? ಸಲ ಆಗೋಯ್ತಾ? ಬರ್ಬೇಕಾಯ್ತು, ನೀವು ಶನಿವಾರ ಬರ್ಬೇಕಾಯ್ತು. ಎಸ್,
ನೆನ್ನೆ ಬಂದಿದ್ರೆ ಒಳ್ಳೊಳ್ಳೆ ಓರಿ ಇತ್ತು ಎಲ್ಲ, ನೆನ್ನೆ ತುಂಬಿಟ್ಟೆ
ನಿನ್ನೆ ಬರ್ಬೇಕಾಯ್ತು.
ಹಾಂ, ಮೆರವಣಿಗೆ ಇತ್ತಲ್ಲ,
ಸುಮಾರು ಓರಿ.
ಹೌದೌದು,
ಹೌದೌದು,
ರಶ್ ಅಂತ ಬರಲಿಲ್ಲ ನಾನು.
ನಿನ್ನೆ ಶನಿವಾರ ಭಾನುವಾರ ಬರ್ಬೇಕಾಯ್ತು.
ತುಂಬಾ ರಶ್ ಇತ್ತು ನೆನ್ನೆ.
ಹಾಂ, ನೋಡಿ ಯುವ ರೈತರು ಇಬ್ಬರು ಅಣ್ಣ ತಮ್ಮರು, ತುಂಬ ಸಂತೋಷ ಆಗಿರು.
ಎರಡು ಜೊತೆ ಹಾಕೊಂಬಂದಿದ್ವಿ ನಾವು. ಒಂದು ಜೊತೆ ಕೊಟ್ಟಿದ್ದೀವಿ ಕರಗಳು, ಇನ್ನೊಂದು ಜೊತೆ ದೊಡ್ಡವಿದ್ದಾವೆ.
ಹಾಂ, ಹೌದಾ? ಮಾಡಪ್ಪ, ಸಂತೋಷ. ಅವನ್ಯಾರು ನಿಮ್ಮ ಪಿಳ್ಳೆ? ನಿಮ್ಗೇನಾಗಬೇಕು
ಕಡಲೆಪುರಿ ನಮ್ಮ
ಯಾರು ಅವನು? ಕಳ್ಳೆಪುರಿ
ಅವನು?
ಪಕ್ಕದವ್ರವನು ಅವನು, ನಮ್ಮ ಪಕ್ಕದವ್ರು ಅವನು.
ಹಾಂ,
ನಮ್ಮ ಹುಡುಗನೇ, ಪಕ್ಕದೂರವನು.
ಪಕ್ಕದೂರು. ಹಾಂ, ಕೆನೆ ಎಲ್ಲ ಚೆನ್ನಾಗಿ ಹಾಲಿನ ಕೆನೆ ಇದೆ.
2 ಲಕ್ಷ, 2 ಲಕ್ಷ, 2 ಲಕ್ಷ.
2 ಲಕ್ಷ.
ನಾಲ್ಕಲ್ಲು ಆರಲ್ಲು.
ಯಜಮಾನ್ರೇ ನಮಸ್ಕಾರ.
ನಮಸ್ಕಾರ.
ಹೋದ ವರ್ಷನೂ ಮಾಡಿದ್ದೀನಿ ನಾನು ನಿಮ್ಮ ವಿಡಿಯೋ.
ಹೌದು, ಆಯ್ತು ಸ್ವಾಮಿ.
ಹಾಂ, ಏನು ಎಷ್ಟು ಜೊತೆ ಕಟ್ಕೊಂಬಂದಿದ್ದೀರಾ ಈ ಸಲ?
2 ಲಕ್ಷ.
2 ಜೊತೆ. ಒಂದು ಸೇಲ್ ಆಗೋಯ್ತು.
ಹ್ಞೂ,
ಎಷ್ಟಕ್ಕೆ ಸೇಲ್ ಆಯಿತು ಒಂದು?
1.25 ಆಯ್ತು.
ಎಲ್ಲಿ ಯಾವ ಊರು ಕಳ್ಸಿರಾ?
ಅವು ಈ ಕಡೆಗೆ ಹೋಗ್ಬಿಟ್ಟು ಚನ್ನಪಟ್ಟಣ ಕಡೆ.
ಚನ್ನಪಟ್ಟಣ ಕಡೆ. ಇದೇನು ರೇಟ್ ಹೇಳ್ತಾ ಇದ್ದೀರಾ?
ಇವು ಎರಡು ಹೇಳ್ತಾ ಇದ್ದೀನಿ.
2 ಹೇಳ್ತಾ ಇದ್ದಾರೆ. ನೋಡಿ ಎಷ್ಟು ವಯಸ್ಸಾಗಿದೆ ಯಜಮಾನರು, ಆದ್ರೂ ಶ್ರಮಜೀವಿ, ದುಡಿಬೇಕು. ಎಷ್ಟು ವಯಸ್ಸು ನೋಡ್ರಿ, ಇಷ್ಟಂತೆ.
ಬಾಣ ಬಾಣ.
ಸ್ವಾಮಿ ತಮ್ಮ ಆಶೀರ್ವಾದ ನಮಗೆ.
ಅಯ್ಯೋ ಸ್ವಾಮಿ, ಚೆನ್ನಾಗಿರ್ಲಿ ದೇವರು.
ಹಾಂ, ರೈತರು ಎತ್ತುಗಳು ನೋಡಿ ಸಾಕವ್ರೆ, ಅದನ್ನು ಅದೇ ಜೀವನ ಅವ್ರಿಗೆ, ಅದೇ ಬುಲೆಟು, ಅದೇ ಕಾರು ಅವ್ರಿಗೆ. ಹಾಂ, ತಮ್ಮ ಹೆಸರು ಇನ್ನೊಂದ್ಸಲಿ ಪರಿಚಯ ಮಾಡಿ, ಹೋದ ವಿಡಿಯೋನಲ್ಲಿದೆ.
ಆಯ್ತು ಸ್ವಾಮಿ. ಚಿಕ್ಕಂಜಿನಪ್ಪ.
ನಾಳೆ ಚಿಕ್ಕ ಆಂಜಿನಪ್ಪ, ಯಾವ ಊರು?
ಚಿಕ್ಕಾಂಜಿನಪ್ಪ ಅಂತ. ಅರ್ಧೇಶಳ್ಳಿ. ಅರ್ಧೇಶಳ್ಳಿ, ದೊಡ್ಡಬಳ್ಳಾಪುರದ ಆಸೆ.
ಅರ್ದೇಶಲ್ಲಿ ಎಲ್ಲಿ ಬರುತ್ತೆ? ದೊಡ್ಡಬಳ್ಳಾಪುರ ಆಚೆ.
ದೇವನಹಳ್ಳಿ ತಾಲೂಕು.
ಎಷ್ಟು ಮಕ್ಕಳು?
4 ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು.
ಇಬ್ಬರು ಹೆಣ್ಮಕ್ಳು. ಎಲ್ಲರಿಗೂ ಅವ್ರವ್ರು ಜಾಗ ಕೊಟ್ಬಿಟ್ಟಿದ್ದೀರಾ?
ಹಾಂ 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 ಹ್ಞೂ, ಏನಿಲ್ಲ.
ಹಾಂ, ಓಕೆ ಸ್ವಾಮಿ. ಬಾ ನೀನು ಕೇಳಿ, ನೀನೇ ಯಾಕೆ ತಪ್ಪಿಸ್ಕೋತೀಯ? ನೋಡಿ ಸ್ವಾಮಿ ಬರಲ್ಲ ಅಂತ ನಮ್ಮ ರೈತ ಮಾತಾಡೋಕೆ ಬರಲ್ಲ ಅಂತ ಧೈರ್ಯವಾಗಿರ್ಬೇಕು ಗುರು.
ರೈತ ರೈತ ರೈತ
ಧೈರ್ಯ ಎಲ್ಲ ನಮ್ಮ ಹತ್ರ ಕರ್ನಾಟಕ, ಆಂಧ್ರ, ನಮ್ಮ ಆಂಧ್ರ.
ನಾನು ಕೇಳ್ತೀನಿ ಪ್ರಶ್ನೆ, ನೀನು
ಇರ್ಲಿ ಇರ್ಲಿ ಮಾತಾಡು. ಆಂಧ್ರ ಕನ್ನಡ ಮಾಡ್ತಿಲ್ಲ, ಇರ್ಲಿ ಬಿಡು.
ಆಂಧ್ರನಾ ಕನ್ನಡ ಅರ್ಥ ಆಗುತ್ತಾ?
ಇಲ್ಲ.
ಹೇಳೋಣ ಹೇಳೋಣ.
ಹಾಂ, ಹೋಗ್ಲಿ ಬಾ ದೇವರು. ತಮ್ಮ ಹೆಸರು, ತಮ್ಮೂರು?
ನೇರ್ಲೆಘಟ್ಟ, ನೇರ್ಲೆಘಟ್ಟ, ದೊಡ್ಡಬಳ್ಳಾಪುರ ತಾಲೂಕು ಅಣ್ಣ, ದೊಡ್ಡಬಳ್ಳಾಪುರ ತಾಲೂಕು.
ನೇರಳಘಟ್ಟ ಎಲ್ಲಿ ಬರುತ್ತೆ? ದೊಡ್ಡಬಳ್ಳಾಪುರ ತಾಲೂಕು. ಬನ್ನಿ, ಇದ್ರ ಸ್ವಲ್ಪ ಪರಿಚಯ ಮಾಡಿಕೊಡಿ.
ಹೇಳೋಣ
ಏನು ಎಷ್ಟಲ್ಲು
ಅಣ್ಣ. ಆರಲ್ಲು ಜೊತೆ 2 ಲಕ್ಷ ಹೇಳ್ತೀವಿ ಅಣ್ಣ.
ಇದೆ ಜೊತೆ? ಏನು ರೇಟ್ ಹೇಳ್ತಾ ಇದ್ದೀರಾ? 2 ಲಕ್ಷ ಹೇಳ್ತಾ ಇದ್ದೀರಾ. ಎಷ್ಟು ಜೊತೆ ತಂದಿದ್ದೀರಾ?
ನಾವು ಟೋಟಲ್ ಫ್ರೆಂಡ್ಗಳೆಲ್ಲ ಹಚ್ಚುತ್ತೇವೆ.
10 ಜೊತೆ. ಎಷ್ಟು ಸೇಲ್ ಆಯಿತು?
ಒಂದು 6 ಜೊತೆ ಸೇಲಾಗೋಣ, 6 ಜೊತೆ.
6 ಜೊತೆ ಸೇಲ್ ಆಗಿದೆ. ಅದು ಇಲ್ಲೇ ಕಟ್ಟವ್ರೆ, 4 ಜೊತೆ ಇದೆ.
ಹ್ಞೂ,
ಬನ್ನಿ ಹಂಗೆ ಇನ್ನೂ ಮುಂದ್ಗಡೆ. ಇದೇನು ರೇಟ್ ಅಣ್ಣ ಈ ಜೊತೆ?
ಅದು 1.80 ಹೇಳ್ತೀವಿ ಅಣ್ಣ.
1.80 ಹೇಳ್ತಾವ್ರೆ.
ಹ್ಞೂ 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 ಆರಲ್ಲ ಅದೂ
ಎಷ್ಟಲ್ಲು? ಅದು 6 ಬಾಣ ಹಂಗೆ.
ఏం చెప్తాను?
ಅಣ್ಣ. 1.80 ಆಗವಣ್ಣ ಅವು.
ಹಾಂ, ಆಗೋಗಿದೆ ಅಂತ ರೇಟು.
ಆಗ್ಯಾವ ಆಗ್ಯಾವ, ರೇಟ್ ಆಗವು, ರೇಟ್ ಆಗವು.
ಏನು ರೇಟ್ಗೆ ಆಗಿದೆ ಅಣ್ಣ?
1.60 ಆದವು ಅಣ್ಣ.
1.60. ಎಷ್ಟಲ್ಲದು?
ಇದು ಆರಲ್ಲೇ.
ಹಾಂ, ಎಲ್ಲದಕ್ಕೂ ಸೈ, ಎತ್ತು ಇನ್ನು ಗಾಡಿ ಕಟ್ಟೋಕ್ಕೂ ಸೈ, ಹೊಲ ಉಳಕ್ಕೂ ಸೈ.
ಎಲ್ಲಕ್ಕೂ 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 ಎಲ್ಲಕ್ಕೂ.
ಹಾಂ, ಬನ್ನಿ. ಈಗ ರೈತರು ಬಂದು ಕೇಳಿದ್ರು ಆಗೋಗಿದೆ ಅಂತಾರೆ. ಯಾವ ಊರು ನೀವು?
పుట్టపర్తి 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 సత్యసాయి జిల్లా.
ಹಾಂ, ಯಾವ ಊರು ಅಂದರೆ?
సత్యసాయి జిల్లా పుట్టపర్తి.
ಪುಟ್ಪರ್ತಿ.
పుట్టపర్తి.
ಹಾಂ ಹಾಂ, ಬಾಣ ಇವ 1.20 ಹೇಳ್ತಾರೆ.
1.20 ಹೇಳ್ತೀವಿ ಅಣ್ಣ. ಇನ್ನೂ ವ್ಯಾಪಾರ ಆಗಿಲ್ಲ, ವ್ಯಾಪಾರ ಆಗಿಲ್ಲ.
ಇನ್ನೂ ವ್ಯಾಪಾರ ಆಗಿಲ್ಲ ಅಂತೆ. ಇದು ಹಲ್ಲು ಹಾಕಿಲ್ಲ ಇನ್ನೂ.
ಇನ್ನೂ ಎಲ್ಲ ಹಾಕಿಲ್ಲ ಅಣ್ಣ, ಕರುಗಳವು.
ಹಾಂ, ಕರುಗಳು ನೋಡಿದ್ರೆ ಗೊತ್ತಾಗುತ್ತೆ. ಅಣ್ಣ ಬಾ, ಈ ಕಡೆ ಸ್ವಲ್ಪ ಎತ್ಕೊಂಡು ತೋರಿಸ್ಬೋದು ನಾನು. ಹಾಂ, ಇದು ಚೆನ್ನಾಗಿ ಗಂಟೆ ಗಿಂಟೆ ಕಟ್ಟವ್ರೆ, ಚೆನ್ನಾಗಿದೆ, ಮೈ ತುಂಬಿಕೊಂಡಿದೆ. ಏನಲ್ಲು?
ಇನ್ನೂ ವ್ಯಾಪಾರ ಆಗಿಲ್ಲ ಅಣ್ಣ ಇವು.
ಎಷ್ಟು ಅಲ್ಲ?
ನಾಲ್ಕಲ್ಲು.
ನಾಲ್ಕಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
1.75 ಹೇಳ್ತಾರೆ, 1.70.
ಹಾಂ, 1.70.
ಹಾಂ ಬನ್ನಿ, ಅದು ಸಖತ್ತಾಗಿದೆ ರೀ ನೋಡೋಕ್ಕೆ, ಲಕ್ಷಣವಾಗವ ಲಕ್ಷಣವಾಗವಲ್ರಿ.
ಅದು ವ್ಯಾಪಾರ ಆಗೈತೆ ಅಣ್ಣ, ಅದು ವ್ಯಾಪಾರ ಆಗೈತೆ, ಅದು
ಹಾಂ, ರೇಖೆ ಎಲ್ಲ ಸಖತ್ತಾಗೈತೆ. ಏನು ರೇಟ್ಗಾಗಿದೆ
ವ್ಯಾಪಾರ ಆಗೈತೆ, ವ್ಯಾಪಾರ ಆಗೈತೆ. ಅವರೇ ಯಜಮಾನ್ರು ಅಲ್ಲ, ಅವರಲ್ಲ ಅವರು.
ಈಗ? ಅವರೇ ತೊಗೊಂಬಿಟ್ರಾ?
ಅವರೇ ಯಜಮಾನ್ರು, ಅವರೇ ಮುಂಚೆ ಯಜಮಾನ್ರು ಅವರೇ.
ಮುಂಚೆ ಯಜಮಾನ್ರೆ ಅವರೇ. ಏನು ರೇಟ್ ಕೊಟ್ರಾ?
161 ಕೊಟ್ಟು
ಒಂದು ಮೊದಲು ಎಷ್ಟು ಹೇಳಿದ್ರ?
1,61,000
ವ್ಯಾಪಾರ 2 ಲಕ್ಷ ಹೇಳ್ತಿದ್ದೆ.
2 ಲಕ್ಷ ಹೇಳಿದೆ, 1.60 ಒಂದು ಕೊಟ್ಟೆ.
ಕೊಟ್ವಿ.
ಯಾವ ಊರು ಹೋಗ್ತಾ ಇದೆ ಇದು?
ಬಳ್ಳಾರಿ.
ಬಳ್ಳಾರಿ ಹೋಗ್ತಿದೆ. ಇದು ತುಂಬ ಚೆನ್ನಾಗಿದೆ ನೋಡೋಕ್ಕೆ ಎತ್ತುಗಳು. ಹಾಂ, ಅದು
ಅದಿನ್ನೂ ಅಲ್ಲಿಲ್ಲ ಅಣ್ಣ, ಅದು ಇನ್ನು ಅಲ್ಲಿ ಹಾಕಿಲ್ಲ.
ನಿಮ್ಮ
ಆ ಯಜಮಾನ್ರು ಅಲ್ಲ, ಅವರಲ್ಲ, ಅವ್ರ ಯಜಮಾನ್ರು
ಓ ಯಜಮಾನ್ರು ನೋಡಪ್ಪ ಹೆಂಗವ್ರೆ, ಟೈಗರ್ ಇದ್ದಂಗವ್ರೆ. ಆ ಓರಿ ಹೆಂಗೈತೋ ಯಜಮಾನ್ರು ಹಂಗೆ ಅವ್ರೆ.
ಹೆಂಗೆ ಅವರೇ
ಹಾಂ ಹಾಂ, ತಮ್ಮ ಹೆಸರು?
ಏನು ಸರ್? ಮುನ್ಷಾಮಪ್ಪ ಅಂತ.
ಹಾಂ, ಮುನ್ಸಾಮಪ್ಪ.
ಮುನ್ಷಾಮಪ್ಪ.
ನೋಡಿ ನಗ್ನಗ್ತಾವ್ರೆ, ಮುನ್ಸ್ಕೊಳಲ್ಲ, ಹೆಸರು ಮಾತ್ರ ಮುನ್ಸಾಮಪ್ಪ.
ಮುಂಚ್ಕೊಳ್ಳಲ್ಲ.
ಮುನ್ಷಾಮಪ್ಪ.
ಹಾಂ, ಅದು ಸ್ಮೈಲಿಂಗ್ ನೋಡಿ, ಈಗಲೇ ಈ ಸ್ಮೈಲು, ಇನ್ನು ವಯಸ್ಸೊಳಗೆ ಇನ್ನೇನು ಸ್ಮೈಲು. ಏನು ವಯಸ್ಸು?
64.
64. ಹಾಂ,
ಹಾಂ ಅಣ್ಣ,
64.
ನಿಮ್ಗೂ 64? ನಿಮಗೆ
ನೀವು ಅದಕ್ಕೆ ಚೆನ್ನಾಗಿರೋದು.
ಸಮಯ ಭಗವಂತ, ನಾವು ಯಾರ ಮೇಲೂ ಯಾರು ನಂಬೋದು ಬೇಡ.
ಹಾಂ, ಮತ್ತೆ
ಭಗವಂತ ನಮ್ಮ ನಿಯತ್ತು, ನಮ್ಮ ಇದು ಕರ್ಮ.
ಅದೇ ಆ ನಿಯತ್ನಿಂದನೇ 2 ದಿನ ಕಾಲ ಮಾಡ್ತಾ ಇರೋದು.
ಹಾಂ, ನೋಡಿ ಯಜಮಾನರು ಎಲ್ಲ ರೈತರು ಹೆಂಗವ್ರೆ ಒಗ್ಗಟ್ಟಾಗಿ. ಊಟ ಆಯ್ತಾ?
ಆಯಿತು ಸರ್,
ಹಾಂ
ನಾವೇ ಮಾಡಕಂತೀವಣ್ಣ ಈಗಲೇ.
ಮುದ್ದೆ ಊಟ.
ಹಾಂ, ನೋಡಿ ಕುಡ್ಲು ಹೆಂಗೈತದು ಹೇಳ್ತಾರೆ.
ಹಾಂ,
ಅಲ್ಲಾರ ಟೋಪಿ ಸ್ವಾಮಿ ಕೂತವ್ರೆ. ಏ ಬನ್ರಿ,
ನಮ್ಮರೇ ಸರ್, ನಮ್ಮರೇ ಸರ್.
ಅವರು ರೈತರು.
ಹಾಂ, ಹೌದು ಸರ್.
ಬನ್ನಿ ದೇವರು, ತಮ್ಮ ಹೆಸರು ಹೇಳಿ ದೇವರು.
ಎಲ್ಲ ರೈತರೇ, ಎಲ್ಲ ರೈತರೇ, ಎಲ್ಲ ರೈತರೇ, ಎಲ್ಲ ರೈತರೇ.
ರೈತರು ಅಪ್ಪ, ನೀವಿದ್ರೆ ನಾವು ಊಟ ಮಾಡೋದು. ಹಾಂ ನೋಡಿ, ಅಲ್ಲೇ ಹುಡುಗ ಬಂದ, ನಮ್ಮ ಹುಡುಗ.
ನಮ್ದು ಬಳ್ಳಾರಿ ಸರ್.
ಬಳ್ಳಾರಿ.
ಏ ಬಳ್ಳಾರಿನಲ್ಲಿಲ್ಲ?
ಬಳ್ಳಾರಿಲಿಂದ ಡಿ ನಾಗನಹಳ್ಳಿ ಸಪೋಟ ಆ ಊರು.
ಹಾಂ, ಎಲ್ಲ ನೀವೆಲ್ಲ ಬಳ್ಳಾರಿ ಕಡೆಯವರಾ?
ಇಲ್ಲ ಸರ್, ನಮ್ದಲ್ಲ.
ನಮ್ದು ಹಳ್ಳಿ ಅಣ್ಣ, ಇಲ್ಲೇ ಪಕ್ಕ ಹಳ್ಳಿ.
ಅವ್ರು ಮಾತ್ರ ಬಳ್ಳಾರಿ,
ಬಳ್ಳಾರಿ ಸರ್. ಅವ್ರ ಹಿಂದ್ಗಡೆ ಅವ್ರು ಅಷ್ಟು ಮತ್ತೆ.
ಇದೆಲ್ಲ ನೀವೆಲ್ಲ ಇದೆ. ಏ ಬಾಯ್ ಕೇಳಿ ಬಳ್ಳಾರಿ ಅವ್ರು ನೀನು.
ಹಾಂ, ಬಳ್ಳಾರಿ ಹೋಗ್ರಿ.
ನೋಡಿ ಬಳ್ಳಾರಿ ಅಂತೆ. ನಾನು ಪ್ರೈಮರಿ ಸ್ಕೂಲ್ ಅಲ್ಲೇ ಓದಿದ್ದು.
ಎಲ್ಲಿ ಸರ್?
ಇದು ಇದೆಯಲ್ಲ ನಿಮ್ಮ ಜೈಲು, ಜೈಲು ಪಕ್ಕದಲ್ಲಿ ಕ್ವಾರ್ಟರ್ಸ್ ಇಲ್ವಾ, ಪೊಲೀಸ್ ಕ್ವಾರ್ಟರ್ಸ್ ಇಲ್ವಾ, ಅಲ್ಲಿದ್ದಿದ್ದು.
ಹಾಂ ಸರ್, ವಾಡ್ಲ ಕಾಲೇಜು, ವಾಡ್ಲ ಕಾಲೇಜು. ಹಾಂ.